ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ ರಾಯರ ಭಕ್ತ ಅನ್ನುತ್ತಾ ಇದೊಂದು ವಿಶೇಷವಾದಂತಹ ಸಂಕಲ್ಪ. ಪ್ರತಿ ವಾರವೂ ಕೂಡ ವಿವಿಧ ರಾಯರ ಮಠಗಳ ದರ್ಶನವನ್ನ ಮಾಡುತ್ತಾ ಅಲ್ಲಿಯ ಒಂದು ವಿಶೇಷ, ಅಲ್ಲಿಯ ಒಂದು ಪೂಜಾ ಕೈಂಕರ್ಯ, ರಾಯರ ಮಹಿಮೆ ಎಲ್ಲವನ್ನ ತೋರಿಸುವಂತಹ ಒಂದು ಪುಣ್ಯ ಈ ಜನ್ಮದಲ್ಲಿ ನನ್ನದಾಗಿಸಿಕೊಂಡು ರಾಯರ ಚಿಂತನೆಗಳು, ರಾಯರ ಪವಾಡಗಳು, ರಾಯರ ಅನುಭವಗಳನ್ನ ಹಂಚಿಕೊಳ್ಳುತ್ತಾ Rayarabhaktha ಚಾನಲ್ ರಾಯರಿಗೆ ಒಂದು ಸಮೀಪ ಹೋಗುವಂತಹ ಕಾರ್ಯವನ್ನ ಮಾಡ್ತಿದೆ. ಅದರಲ್ಲಿ ಚಿಂತನಾ ಮಂಥನ ಎಂಬ ಒಂದು ಜನಪ್ರಿಯ ಕಾರ್ಯಕ್ರಮ. ಯಾಕೆ ಜನಪ್ರಿಯ ಅಂತ ಹೇಳ್ತೇನೆ ಅಂದ್ರೆ, ಇಲ್ಲಿ ನಮ್ಮ ಪ್ರಶ್ನೆಗಳು ಎಷ್ಟೊಂದಿರ್ತವೆ, ಅದನ್ನ ಯಾರು ಕೇಳೋದು, ಹೇಗ್ ಕೇಳೋದು ಅನ್ನೋದು ಗೊಂದಲ ಇರ್ತದೆ. ಕೆಲವರು ಕೂಡ ಆ ಪ್ರಶ್ನೆಗಳನ್ನ ತಮ್ಮಲ್ಲಿಯೇ ಉಳಿಸ್ಕೊಂಡ್ಬಿಡ್ತಾರೆ. ಅಂತದ್ರಲ್ಲಿ ಎಷ್ಟೋ ಪ್ರಶ್ನೆಗಳು, ತಮ್ಮಲ್ಲಿರುವಂತಹ ಪ್ರಶ್ನೆಗಳು ನಾವು ಹೊರ ತರ್ತಾ ಇದ್ದೇವೆ, ಅದನ್ನ ರಾಯರು ನಿಂತು ಮಾಡಿಸ್ತಿದ್ದಾರೆ ಅನ್ನೋ ಮೂಲಕ ಈ ಒಂದು ಸಂಚಿಕೆಯ ವಿಶೇಷವಾದಂತಹ ಒಂದು ಪ್ರಶ್ನೆ ಅಂದ್ರೆ ಸಂತಾನ. ಇಲ್ಲಿ ಪ್ರತಿಯೊಬ್ಬರಲ್ಲೂ ನಮ್ಮ ಜೀವನದಲ್ಲಿ ಒಂದು ಹಂತ ಹಂತವಾಗಿ ಮಗುವಾಗಿ ಬೆಳೆದು, ಬಾಲ್ಯವನ್ನ ಪಡೆದು, ನಮ್ಮ ವಿದ್ಯಾಭ್ಯಾಸ ಪಡೆದು, ಒಂದು ಕೆಲಸಕ್ಕೆ ನಿಮಿತ್ತವಾಗಿ ನಂತರ ನಾವು ಮದುವೆ ಕೂಡ ಆಗ್ತೇವೆ. ಮದುವೆ ನಂತರ ಮಕ್ಕಳಾಗೋದನ್ನ ಕೂಡ ನೋಡ್ತೇವೆ. ಇಲ್ಲಿ ಎಷ್ಟೋ ತಾಯಂದಿರು ಮಕ್ಕಳಿದ್ರು ಕೂಡ ಆ ಮಕ್ಕಳ ಬಗ್ಗೆ ಚಿಂತೆ ಮಾಡ್ತಾರೆ. ಮತ್ತು ಕೆಲವರು ಮಕ್ಕಳಿಲ್ದವರು ಮಕ್ಕಳು ಬೇಕು ಅನ್ನುವಂತಹ ಸಂತಾನ ಬಗ್ಗೆ ಬಳಕೆ ಬಹಳ ಸಾಹಸನ ಮಾಡ್ತಾ ಇರ್ತಾರೆ. ಅದನ್ನ ಹೇಗೆ ನಾವು ಒಂದು ಉತ್ತಮವಾದಂತಹ ಆರೋಗ್ಯ ಸಂತಾನ ಪಡೆದುಕೊಳ್ಬೇಕಂತೇಳಿ ನಮ್ಮ ಆಚಾರ್ಯರ ಒಂದು ವಚನದಲ್ಲೇ ಕೇಳ್ಕೊಂಡು ಬನ್ನಿ. ನಮಸ್ಕಾರ ಗುರುಗಳೇ.
ಸುಮತಿಭಿರನುಮೇಯಂ ಶುಭ್ರಕಾಯಂ ಸಖಾಯಂ ಸುಖಮಜಮನಪಾಯಂ ಮುಕ್ತ್ಯುಪಾಯಂ ವಿಮಾಯಂ ನೃಹಜಮಹಮಮೇಯಂ ಧ್ಯೇಯಮಾಮ್ನಾಯಗೇಯಂ ಸದಜಮಸದಜೇಯಂ ಶ್ರೀಸಹಾಯಂ ಭಜೇಯಂ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಅನೇಕರಿಗೆ ಈ ಗೊಂದಲ, ಸಂತಾನ ಭಾಗ್ಯ ದೊರೀತಾ ಇಲ್ಲ, ಸಂತಾನ ಭಾಗ್ಯ ದೊರಿಬೇಕು ಅಂತ.
ಹೌದು
ನಮಗೆ ಸಂತಾನ ಅಂದ್ರೆ ಎರಡ್ ತರ ಶಾಸ್ತ್ರದಲ್ಲಿ ಹೇಳ್ತಾರೆ. ನಮಗೆ ಆ ಎರಡನೇದಕ್ಕಿಂತ ಮೊದಲನೇದೇ ಬೇಕು, ಅಂದ್ರೆ ಮಕ್ಕಳು, ಮಕ್ಕಳಾಗ್ಬೇಕು ಅಂತ.
ಹೌದು
ಎರಡನೇ ಸಂತಾನ ಅಂದ್ರೆ ಶಿಷ್ಯ ಸಂತಾನ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಅದರಿಂದ ಶಿಷ್ಯರು ಜಾಸ್ತಿ ಬೆಳಿಬೇಕು. ಯಾಕಂದ್ರೆ ನಾವು ಕಲ್ತಿದ್ದು ಇನ್ನೊಬ್ರಿಗೆ ಹಂಚ್ಬೇಕು. ನಮ್ಮ ಶಿಷ್ಯರು ಇದ್ರೆ ನಾವ್ ಎಷ್ಟು ವರ್ಷ ಇರ್ಬಹುದು, ಗುರುಗಳಾಗಿ ಎಷ್ಟು ವರ್ಷ ಇರ್ಬಹುದು, ಒಂದಿಷ್ಟು ವರ್ಷಗಳ ಕಾಲ. ಶಿಷ್ಯರು ಎಷ್ಟು ವರ್ಷ, ಅವರು ಒಂದಿಷ್ಟು ವರ್ಷಗಳ ಕಾಲ. ಎಲ್ಲ ಮನುಷ್ಯರಿಗೂ ಒಂದು ಇತಿಮಿತಿ ಇದೆ. ಹಾಗಾಗಿ ಜ್ಞಾನ ಧಾರೆ, ಜ್ಞಾನ ಪ್ರವಾಹ ಬೆಳಿಬೇಕು ಅಂದ್ರೆ ಶಿಷ್ಯ ಸಂತಾನ ಬೆಳಿಬೇಕು ಅಂತ ಹೇಳ್ತಾರೆ. ಹೀಗೆ ವಿದ್ಯಾ ಸಂತಾನ, ಶಿಷ್ಯ ಸಂತಾನ, ಈ ಕಡೆ ನಿಜವಾದ ಸಂತಾನ.
ಈ ಸಂತಾನ ಬೇಕು ಅಂತ ಯಾಕೆ ಮುಖ್ಯವಾಗಿ ಶಾಸ್ತ್ರದಲ್ಲಿ ಹೇಳ್ತಾರೆ ಅಂದ್ರೆ, ರಾಮಾಯಣದಲ್ಲಿ ಒಂದು ಪ್ರಸಂಗ, ಚಿಕ್ಕ ಘಟನೆ. ಕೈಕೇಯಿಗೆ ಭರತ, ಕೌಸಲ್ಯಗೆ ಶ್ರೀರಾಮಚಂದ್ರ ನಮಗ್ ಗೊತ್ತಿದೆ. ಕೊನೆಗಾಲದಲ್ಲಿ ರಾಮಚಂದ್ರ ತಾನು ಎಲ್ಲರಿಗೂ ಮೋಕ್ಷ ಕೊಡ್ತೀನಿ ಬನ್ನಿ, ಸಮಾಯಾತ ಸಮಾಯಾತ ಏ ಮೋಕ್ಷ ಪದೇಚವ, ಮೋಕ್ಷ ಬೇಕಾ ಬನ್ನಿ ನನ್ನ ಹತ್ರ ಅಂತ. ನಾವೆಲ್ಲ ಈಗಿದ್ದೀವಿ, ಬಹುಶಃ ನಾವ್ ಯಾರು ಹೋಗ್ಲಿಲ್ಲ ಅಂತ ಕಾಣುತ್ತೆ ರಾಮಚಂದ್ರ ಕರೆದಾಗ. ಕರೆದಿದ್ರೆ ಮೋಕ್ಷದಲ್ಲೇ ಇರ್ತಾ ಇದ್ವಿ, ಇಂತಹ ಕಷ್ಟಗಳಿಗೆ ಅವಕಾಶನೇ ಇರ್ಲಿಲ್ಲ. ಆದ್ರೂ ಇದೀವಿ ನಾವೀಗ ಸದ್ಯಕ್ಕೆ. ಆಗ ರಾಮಚಂದ್ರ ಕರೆದಾಗ ಈ ಕೆಲವರೆಲ್ಲ ಹೋದ್ರು, ಕೆಲವರೆಲ್ಲ ಉಳ್ಕೊಂಡ್ರು. ಅದ್ ಬ್ರಹ್ಮದೇವರ ಆ ಕಡೆಯಿಂದ ಬಂದ್ರಂತೆ, ರಾಮನ ಬಳಿ ಕೇಳಿದ್ರಂತೆ, ಎಲ್ಲರಿಗೂ ಒಳ್ಳೊಳ್ಳೆ ಗತಿ ಕೊಡ್ಬೇಕು ಅಂತ ಹೇಳಿದ್ರಿ ಸ್ವಾಮಿ, ಕೈಕೇಯಿಗೆ ಏನ್ ಕೊಡ್ಬೇಕು ಅಂತ ಒಂದು ನನ್ನ ಪ್ರಶ್ನೆ ಅಂತ. ಅದಕ್ಕೆ ರಾಮಚಂದ್ರ ಅನ್ನಂತೆ, ಅವಳಿಗ ಸದ್ಗತಿಯನ್ನ ಕೊಡು ಅಂತ ಬ್ರಹ್ಮದೇವರಿಗೆ ಆಜ್ಞೆ ಮಾಡಿದ್ರಂತೆ ರಾಮಚಂದ್ರ ದೇವರು. ಎಲ್ರೂ ಒಂದು ಕ್ಷಣ ಗಾಬರಿ. ಕೈಕೇಯಿಗ ಇನ್ನೊಂದ್ಸಲಿ ಕೇಳಿದಂತೆ, ಸ್ವಾಮಿ ಕೈಕೇಯಿಗೆ ಅಂತ. ಸ್ವಾಮಿ ಏನಾರು ಕೇಳಿಸ್ಕೊಳ್ಳಿಲ್ವೇನೋ ಅಂತ. ರಾಮಚಂದ್ರನ ಕಿವಿ ಇಲ್ಲ, ಸಣ್ಣ ಕಿವಿ ಇದೆ. ಅದಕ್ಕೆ ಇಲ್ಲ ಕೈಕೇಯಿಗೆ ಹೇಳಿದ್ದು ಅಂತ. ಎರಡ್ ಸಲ ಆಯ್ತು, ಮೂರನೇ ಸಲ ಅಂದಾಗ ಸುಮ್ನಾಗ್ಬಿಟ್ರು ಬ್ರಹ್ಮದೇವರು. ನಿಶ್ಚಯ ಆಯ್ತು, ಕೈಕೇಯಿಗೆ ಸದ್ಗತಿ ಕೊಡ್ಬೇಕು, ಕೊಡ್ತೀನಿ, ಆದ್ರೆ ಮುಂಚೆ ನಂದು ಒಂದು ಸಣ್ಣ ಪ್ರಶ್ನೆ ಇದೆ, ಯಾಕೆ ಕೈಕೇಯಿಗೆ ಸದ್ಗತಿ ಅಂತ. ಆ ಕೈಕೇಯಿ ಅನ್ನೋ ಶಬ್ದ ಕೇಳಿದ್ಕೊಳ್ಳೆ ಎಲ್ರಿಗೂ ಅರ್ಥ ಆಗೋಯ್ತು ಬ್ರಹ್ಮದೇವರ ಪ್ರಶ್ನೆ ಏನು ಅಂತ. ಆಗ ರಾಮಚಂದ್ರ ಹೇಳ್ತಾನಂತೆ, ಕೈಕೇಯಿ ಏನು ತಪ್ಪು ಮಾಡಿದ್ಲೋ ಅದು ಬೇರೆ ವಿಷಯ, ಆದ್ರೆ ಅವಳು ಪಡೆದ ಸಂತಾನ ಇದೆಯಲ್ಲ, ಆ ಸಂತಾನ ಜಗತ್ತಿಗೆ ಮಾದರಿಯಾದ ಸಂತಾನ, ಭರತನಂತಹ ಸತ್ಪುತ್ರನನ್ನ ಹಡೆದಿದ್ದಾಳೆ. ಅಂತಹ ಕೈಕೇಯಿ ಅವನು ಮಾಡಿದ ಒಂದೊಂದು ಒಳ್ಳೆ ಕೆಲಸಕ್ಕೂ ಕೂಡ ಅವಳಿಗೆ ಆಗ್ಲೇಬೇಕು ಸದ್ಗತಿ ಅಂತ. ಅಂದ್ರೆ ಮಕ್ಕಳನ್ನ ಯಾಕೆ ಪಡಿಬೇಕು ಅಂತಂದ್ರೆ, ಆ ತಂದೆ ತಾಯಿಗಳು ಏನೋ ತಪ್ಪು ಮಾಡಿದ್ರು, ಅವ್ರ ಜೀವನದಲ್ಲಿ ಸಾಧನೆ ಮಾಡ್ಲಿಕ್ಕೆ ಆಗಿಲ್ಲ ಅಂದ್ರು, ಮುಂದೆ ಮಕ್ಕಳು ಸರಿಯಾಗಿ ಧರ್ಮಾಚರಣೆ ಮಾಡಿದ್ರೆ, ಸರಿಯಾದ ದಾರಿಯಲ್ಲಿದ್ರೆ ತಂದೆ ತಾಯಿಗಳು ಒಳ್ಳೇದಾಗತ್ತೆ ಅಂತ. ಈ ನಿಟ್ಟಿನಲ್ಲಿ ಈ ಸಂತಾನವನ್ನ ವಿಶೇಷವಾಗಿ ಬಯಸೋದಿದೆ. ಇಂತಹ ಸಂತಾನಕ್ಕೆ ಮಾರ್ಗಗಳೇನು ಅಂತ ನೋಡಿದಾಗ, ಮುಖ್ಯವಾಗಿ ಒಬ್ರು ಹೀಗೆ ದೊಡ್ಡ ಯತಿಗಳ ಹತ್ರ ಒಬ್ರು ಹೋದ್ರು ದಂಪತಿಗಳು, ಏನ್ ಮಾಡ್ಬೇಕು ಸ್ವಾಮಿ ಸೂಚನೆ ಕೊಡಿ ಅಂತ. ಮೊದಲು ರಾಯರ ಬಗ್ಗೆನೇ ಬರೋಣ. ಅದಕ್ಕೆ ಅವ್ರೇನಂದ್ರು, ರಾಯರ ಭಾವಚಿತ್ರ ಇಟ್ಟು ಮುಂದೆ ತುಪ್ಪ ದೀಪ ಹಚ್ಚಿ, ಹಚ್ಚ ಆದ್ಮೇಲೆ ಅದಕ್ಕೆ ಇಪ್ಪತ್ತೊಂದು ಪ್ರದಕ್ಷಿಣೆ ಬನ್ನಿ ಅಂತಂದ್ರು. ಅವರೊಂದು ವಿಶೇಷ, ಇಪ್ಪತ್ತೊಂದು ಪ್ರದಕ್ಷಿಣೆ ಬನ್ನಿ. ಇಪ್ಪತ್ತೊಂದು ಪ್ರದಕ್ಷಿಣೆ ಬರ್ಬೇಕಾದ್ರೆ ದೀಪ ಸಂಯೋಜನಾತ್ ಜ್ಞಾನಂ ಪುತ್ರ ಲಾಭೋ ಭವೇತ್ ಧ್ರುವಂ ಅಂತ ಹೇಳ್ಕೊಂಡು ಹೇಳ್ಕೊಂಡು ಬನ್ನಿ ಅಂತ. ಇನ್ನೊಂದು ಅಪಣಾಚಾರ್ಯರ ಸ್ತೋತ್ರದಲ್ಲಿ ಒಂದಿದೆ, ಸಂತಾನ ಸಂಪತ್ ಪರಿಶುದ್ಧ ಭಕ್ತಿ ವಿಜ್ಞಾನ ವಾಗ್ದೇಹ ಸುಪಾಠವಾದೀನ್ ದತ್ವಾ ಶರೀರೋತ್ಥ ಸಮಸ್ತ ದೋಷಾನ್ ಹತ್ವಾ ಸನೋವ್ಯಾತ್ ಗುರು ರಾಘವೇಂದ್ರ. ಇದನ್ನ ಹೇಳ್ಕೊಂಡು ಮಾಡಿ ಖಂಡಿತ ಒಳ್ಳೇದಾಗತ್ತೆ ಅಂದ್ರು. ಅವ್ರ ಭಕ್ತಿ ಶ್ರದ್ಧೆಗೆ ಇಪ್ಪತ್ತೊಂದು ಪ್ರದಕ್ಷಿಣೆ ಬಂದ್ರು, ಕೆಲಸ ಆಗೋಯ್ತು. ಇದು ನಮಗೆ ರಾಯರದಾಯ್ತು. ಇನ್ನು ರಾಯರ ಒಳಗಡೆ ಯಾರಿರ್ತಾರೆ? ಮುಖ್ಯ ಪ್ರಾಣದೇವರು ಇರ್ತಾರೆ.
ಆ ಮುಖ್ಯ ಪ್ರಾಣ ಅಂದ್ರೆ ಹನುಮಂತನ ನೆನಪು ನಮ್ಗೆ ಚೆನ್ನಾಗಾಗತ್ತೆ. ಏನಂದ್ರೆ ಹನುಮಂತ ದೇವರಿಗೆ ಜೇನುತುಪ್ಪದ ಅಭಿಷೇಕ ಮಾಡಿಸ್ಬೇಕು ಅಂತ ತುಂಬಾ ಹೇಳ್ತಾರೆ, ವಿಶೇಷ ಅದು. ನಮಗೆ ಎಲ್ಲಾರು ದೇವಸ್ಥಾನದಲ್ಲಿ ಆಗ್ಬಹುದು, ಅಥವಾ ಯಾರು ಸದ್ಬ್ರಾಹ್ಮಣರು ಯಾರು ಮನೆಯಲ್ಲಿ ಈ ಹನುಮಂತನ ಮೂರ್ತಿಯನ್ನು ಇಟ್ಕೊಂಡು ಪ್ರತಿ ದಿವಸ ಅದಕ್ಕೆ ಅಭಿಷೇಕ ಮಾಡ್ತಾ ಇರ್ತಾರೆ. ಅದರಲ್ಲೂ ಜೇನುತುಪ್ಪದ ಅಭಿಷೇಕ ಬಹಳ ವಿಶೇಷ. ಅದನ್ನ ನೀವು ಒಂದು ಮಂಡಲ ನಲವತ್ತೆಂಟು ದಿವಸ ಆಗ್ಬೋದು, ಕೆಲವರು ಹದಿನೈದು ದಿವಸ ಆಗ್ಬೋದು, ಕೆಲವೊಂದು ವಾರನೇ ಆಗ್ಬಹುದು. ಯಾರಿಗ್ ನೀವು ಕೊಡ್ತೀರೋ ಅವ್ರ ಅನುಷ್ಠಾನದ ಮೇಲೆ ನಿಮ್ಗೆ ಅವ್ರು ಎಷ್ಟು ಚೆನ್ನಾಗಿ ನಿಮ್ಮ ಮೇಲೆ ಶ್ರದ್ಧೆ ಭಕ್ತಿ ಇಟ್ಟು, ಅದೇ ಇವ್ರಿಗೋಸ್ಕರ ನಾನ್ ಮಾಡ್ಬೇಕು ಅಂತ ದೇವರ ಬಳಿ ಭಕ್ತಿ ಶ್ರದ್ಧೆಗಳನ್ನಿಟ್ಟು, ಹಾಗೆ ಬಂದ ಭಕ್ತರ ಮೇಲೂ ಅಷ್ಟೇ ಭಕ್ತಿ ಶ್ರದ್ಧೆನೂ ಇರ್ಬೇಕು ಅವ್ರಿಗೆ. ಇವ್ರಿಗೆ ನಾನ್ ಮಾಡ್ಕೊಡ್ಬೇಕು ಅಂತ ಇರ್ಬೇಕು. ಅವರು ಪಾಪ ತುಂಬಾ ಸುಸ್ತಾಗಿ ಅವ್ರಿಗೂ ಸಾಕಾಗಿದ್ದಂತವ್ರು ಕೊಟ್ರೆ ಆಗ ಅವರು ಪಾಪ ಏನೋ ಕಷ್ಟಪಟ್ಟು ಮಾಡಿರ್ತಾರೆ, ಆಗ ಯಾಕೋ ಸಿಗ್ಲಿಲ್ಲ ಅಂತ ನಿಮಗೂ ಅನ್ನಿಸ್ಬೋದು. ಆದ್ರೆ ಹಾಗಾಗ್ಬಾರ್ದು. ಆರಾಮಾಗಿ ಇದ್ದಾಗ ಒಳ್ಳೆಯವ್ರ ಕೈಲಿ ಆ ತರ ಜೇನುತುಪ್ಪದ ಅಭಿಷೇಕ ಮಾಡಿಸಿ ಈ ಯಾರು ದಂಪತಿಗಳಿರ್ತಾರೆ ಅದನ್ನ ದಿವಸ ತಗೊಳ್ಬೇಕು. ಆ ಜೇನುತುಪ್ಪವನ್ನ ದಿವಸ ತಗೊಳ್ಬೇಕು. ಮತ್ತೆ ಯಾವ ಸಮಾಗಮ ಕಾಲ ಇದೆ ದಂಪತಿಗಳು, ಆ ಸಮಾಗಮ ಕಾಲಕ್ಕಿಂತ ಮೊದಲು ಆ ಜೇನುತುಪ್ಪದ ಹನಿಯನ್ನ ಸ್ವೀಕಾರ ಮಾಡಬೇಕು ಅಂತ. ಸ್ವೀಕಾರ ಮಾಡಿದ್ಮೇಲೆ ಆ ದೇವರ ಅನುಗ್ರಹ, ಹನುಮಂತ ಮನಸ್ಸು ಮಾಡಿದ್ರೆ ರಾಮಚಂದ್ರನ ಅನುಗ್ರಹ ಒಂದೇ ಕ್ಷಣದಲ್ಲಿ ರಾಮನಂತಹ ವಿಶೇಷ ಅನುಗ್ರಹ ಹೊಂದಿರುವಂತಹ ಸತ್ಪುತ್ರ ಖಂಡಿತ ಹುಟ್ಟೆ ಹುಟ್ಟುತ್ತಾನೆ. ಈ ರೀತಿ ಜೇನುತುಪ್ಪದ ಅಭಿಷೇಕದಿಂದ ಅದನ್ನ ಸೇವನೆ ಮಾಡೋದ್ರಿಂದಲೂ ಕೂಡ ನಾವು ಈ ಸಂತಾನ ಭಾಗ್ಯವನ್ನ ಪಡಿಬಹುದು ಅಂತ ಇದೊಂದು ಎರಡನೇ ಈ ಸಂತಾನ ಭಾಗ್ಯಕ್ಕೆ ಒಂದು ವಿವರಣೆ. ಇನ್ನು ಮೂರನೇದು ಅಶ್ವತ್ಥ ವೃಕ್ಷ ನಮಗೆ ಬಹಳ ಪ್ರಸಿದ್ಧ. ಅರಳಿ ಮರ ಏನಿದೆ ಅದಕ್ಕೆ ಬರೋ ಪ್ರದಕ್ಷಿಣೆ ಏನಿದೆ ಅದು ತುಂಬಾ ಫಲವನ್ನ ಕೊಡುತ್ತೆ. ಆದ್ರೆ ನಾವು ಎಚ್ಚರದಲ್ಲಿರ್ಬೇಕು. ಭಾನುವಾರ, ಮಂಗಳವಾರ, ಶುಕ್ರವಾರ ಅಶ್ವತ್ಥ ವೃಕ್ಷದ ಸೇವೆಯನ್ನ ಮಾಡ್ಲಿಕ್ಕೆ ಹೋಗ್ಬಾರ್ದು.
ಭಾನುವಾರ,
ಭಾನುವಾರ ಮತ್ತೆ ಮಂಗಳವಾರ ಮತ್ತೆ ಶುಕ್ರವಾರ, ಈ ಮೂರು ದಿವಸ. ಶನಿವಾರದ ದಿವಸ ಅದನ್ನ ಮುಟ್ಬೇಕಂತೆ. ಮುಟ್ಟೋದು ಇದು ಮೂರು ದಿವಸನೂ ಇದೇನೋ ಮುಟ್ಟೋ ಹಾಗಿಲ್ಲ. ವಿಶೇಷವಾಗಿ ಈ ಶನಿವಾರವನ್ನು ಮುಟ್ಬೋದಂತೆ. ಹೇಗೆ ಅಂದ್ರೆ ಸಮುದ್ರಕ್ಕೆ ಸ್ನಾನದ ಬಗ್ಗೆನೂ ಹೇಳ್ತಾರೆ. ಅದು ಕೆಲವು ಪರ್ವಕಾಲದಲ್ಲಿ ಮಾತ್ರ ಸಮುದ್ರ ಮುಟ್ಬೇಕಂತೆ. ನಮಗೆ ಇವಾಗ ಗೊತ್ತಿರೋದಿಲ್ಲ, ಕೆಲವು ಸಲ ಹೋಗ್ಬಿಟ್ಟಿರ್ತೀವಿ. ಇರ್ಲಿ, ತೀರ್ಥಕ್ಷೇತ್ರಕ್ಕೆ ಹೋದಾಗ ಅದೇ ದೊಡ್ಡ ಪವಿತ್ರ ಕಾಲ, ನಾವ್ ಯಾವಾಗ ಹೋಗಿರ್ತೀವೋ ಅದೇ ಅಂತ ಹೋಗ್ತಾ ಇರ್ತೀವಿ. ಆದ್ರೆ ಈ ಸಮುದ್ರವನ್ನು ಕೂಡ ಮುಟ್ಟೋದು ಇಂತಿಂತ ದಿವಸಗಳೇ ಅಂತ ಇದೆ. ಸಂಕ್ರಮಣ ಅಂತ ಹೇಳ್ತಾರೆ, ಸಂಕ್ರಮಣ ಕಾಲದಲ್ಲಿ ಮಾತ್ರ, ಮತ್ತೆ ಈ ಅಮಾವಾಸ್ಯ ಪೂರ್ಣಿಮಾ ಏನಿದೆ ಅಂತ ಕೆಲವು ವಿಶೇಷ ಕಾಲಗಳಲ್ಲಿ ಹೇಳಿದ್ದಾರೆ. ಹಾಗೆ ಅಶ್ವತ್ಥ ವೃಕ್ಷವನ್ನು ಕೂಡ ಹೀಗೆ ಶನಿವಾರದಿಂದ ಮಾತ್ರ ಸ್ಪರ್ಶ ಅಂತ ಹೇಳಿದ್ದಾರೆ. ಇಷ್ಟಿದೆ. ಇನ್ನು ಮಿಕ್ಕಿದ ದಿವಸದಲ್ಲಿ ನಾವು ಸೇವೆ ಮಾಡ್ತೀವಿ. ಮಧ್ಯಾಹ್ನದ ಕಾಲದಲ್ಲಿ ಸೇವೆಯನ್ನ ಮಾಡಬಾರ್ದು ಅಂತ ಇದೆ ಅಶ್ವತ್ಥ ವೃಕ್ಷದ್ದು. ಆದ್ರಿಂದ ಬೆಳಗಿನ ಜಾವದಲ್ಲಿ ಹೋಗಿ ಅದರ ಸೇವೆಯನ್ನ ಮಾಡಬೇಕು. ಅಷ್ಟೇ ಅಲ್ಲ, ಅದಕ್ಕೆ ಪ್ರದಕ್ಷಿಣೆ ಹಾಕೋ ಮುಂಚೆ ಅಲ್ಲಿ ಯಾರು ಪುರೋಹಿತರು ಯಾರೋ ಇರ್ತಾರೆ ಆ ದೇವಸ್ಥಾನದ ಹತ್ರ ಇದ್ದಾಗ ಅವರ ಕೈಲಿ ಮೊದಲು ಅಶ್ವತ್ಥ ವೃಕ್ಷಕ್ಕೆ ವಿಷ್ಣುವಿನ ಅರ್ಚನೆ ಮಾಡಿಸ್ಬೇಕಂತೆ. ಷೋಡಶೋಪಚಾರ ಅಂತ ಹೇಳ್ತೀವಿ. ಏನಿಲ್ಲ, ಹೂವನ್ನ ಹಾಕಿ ಅವ್ರು ಅರ್ಚನೆ ಮಾಡ್ಕೊಡ್ತಾರೆ ಒಂದ್ ಎರಡು ನಿಮಿಷದಲ್ಲಿ. ಮಾಡ್ಕೊಟ್ಟಾದ್ಮೇಲೆ ಅಶ್ವತ್ಥ ವೃಕ್ಷಕ್ಕೆ ಸಂಕಲ್ಪ ಮಾಡ್ಕೊಳ್ಬೇಕಂತೆ, ಪ್ರದಕ್ಷಿಣೆ ಮಾಡ್ತೀನಿ ಅಂತ. ಎಷ್ಟು ಸಂಕಲ್ಪ ಮಾಡ್ಕೊಳ್ಬೇಕು? ವಸ್ತುತಃ ಒಂದು ಲಕ್ಷದಿಂದ ಪ್ರಾರಂಭ ಆಗುತ್ತೆ. ಒಂದು ಲಕ್ಷ ಅಂದ ಕೂಡಲೇ ಭಯ ಆಗ್ಬೋದು ನಮ್ಗೆ. ಹಾಗಂತೇಳಿ ಹುಮ್ಮಸ್ಸಿನಿಂದ ಒಂದು ದಿವಸನೇ ಜಾಸ್ತಿ ಹಾಕ್ಬಿಡ್ತೀವಿ ಅಂದ್ರೆ ಎರಡನೇ ದಿವಸ ಮತ್ತೆ ಹಾಕ್ಲಿಕ್ಕೆ ಆಗಲ್ಲ. ಕ್ರಮವಾಗಿ ಅದು ಒಂದು ತಿಂಗಳವರೆಗೂ ಎರಡು ತಿಂಗಳವರೆಗೂ ನಿಧಾನಕ್ಕೆ ಒಂದು ಮಂಡಲದವರೆಗೆ ಅಶ್ವತ್ಥ ಪ್ರದಕ್ಷಿಣೆಯನ್ನ ಮಾಡಿ ಮಾಡ್ಬೇಕಾದ್ರೆ ಒಂದು ಶ್ಲೋಕವನ್ನ ಹೇಳ್ಕೊಳ್ಬೇಕು. ಮೂಲತೋ ಮಧ್ಯರೂಪಾಯ ಅಂತ ಶ್ಲೋಕವನ್ನ ಹೇಳ್ಕೊಳ್ಳೋದಿದೆ. ಅಲ್ಲಿ ಪೂರ್ಣ ಶ್ಲೋಕವನ್ನ ಈಗಲೇ ಹೇಳ್ಬಿಡ್ತೀನಿ. ಅಗ್ರತೋ ಮೂಲ ರೂಪಾಯ ಮಧ್ಯತೋ ವಿಷ್ಣು ರೂಪಿಣೆ ಅಗ್ರತ ಶಿವರೂಪಾಯ ವೃಕ್ಷರಾಜಾಯ ತೇ ನಮಃ ಅಂತ ಈ ತರ ಶ್ಲೋಕವೂ ಕೂಡ ಇದೆ. ಅಲ್ಲಿ ಈ ಶ್ಲೋಕದ ಅಭಿಪ್ರಾಯ ಏನಂತಂದ್ರೆ, ಮೂರು ಜನ ಇರ್ತಾರಂತೆ ಅಶ್ವತ್ಥ ಮರದಲ್ಲಿ. ಯಾರ್ಯಾರು ಇರ್ತಾರೆ? ಬ್ರಹ್ಮದೇವರು ಮತ್ತೆ ರುದ್ರದೇವರು ಮತ್ತೆ ವಿಷ್ಣು ಇರ್ತಾರಂತೆ. ಬುಡದಲ್ಲಿ ಬ್ರಹ್ಮದೇವರು ಇರ್ತಾರಂತೆ, ಮಧ್ಯದಲ್ಲಿ ವಿಷ್ಣು, ಮೇಲಕ್ಕೆ ರುದ್ರದೇವರು ಆ ಕೊಂಬೆರೆಂಬೆಗಳಲ್ಲಿ ಇರ್ತಾರೆ ಅಂತ. ಈ ರುದ್ರದೇವರ ಬಳಿ ರೋಗ ಪರಿಹಾರ ಮಾಡಿ ಅಂತ ಕೇಳ್ಕೊಳ್ಬೇಕಂತೆ. ಯಾಕೆಂದ್ರೆ ಸಂತಾನ ಭಾಗ್ಯ ದೊರಿಬೇಕು ಅಂತ ಕೆಲವು ಸಲ ದಂಪತಿಗಳಲ್ಲಿ ಏನೋ ಒಂದು ದೋಷ ಇರುತ್ತೆ, ಅಂತ ರೋಗ ಅದನ್ನು ಪರಿಹಾರ ಮಾಡಿ ಅಂತ ಕೇಳ್ಬೇಕಂತೆ. ಇನ್ನು ವಿಷ್ಣುವಿನ ಹತ್ರ ಏನ್ ಕೇಳ್ಬೇಕು? ಸಂತಾನ ಆಗತ್ತೆ, ಆದ್ರೆ ಸಂತಾನ ಉಳಿಯಲ್ಲ. ಕೆಲವು ಸಲಿ ತುಂಬಾ ಕಷ್ಟ ಸಂತಾನ ಆಗೋದು ಅಂದ್ರೆ ಒಂದ್ ನಾಲ್ಕು ತಿಂಗಳು ಐದ್ ತಿಂಗಳು ಗರ್ಭಪಾತ ಆಗುವಂತ ಸಂಭವ ಇರುತ್ತೆ, ಅಥವಾ ಹುಟ್ಟಿದ ಮಗು ತಕ್ಷಣ ನಿರ್ಯಾಣ ಆಗುವಂತ ಸಂಭವನೂ ಇರುತ್ತೆ. ಅದಾಗ್ಬಾರ್ದು ಅಂದ್ರೆ ವಿಷ್ಣುವಿನ ಪ್ರಾರ್ಥನೆಯನ್ನು ಅಶ್ವತ್ಥ ವೃಕ್ಷದಲ್ಲಿರುವನು ಕೇಳ್ಬೇಕಂತೆ. ಆಗ ಅದು ಶಾಶ್ವತವಾಗ ಆ ಮಗು ಹಾಗೇ ಉಳಿಲಿಕ್ಕೆ ಕಾರಣ ಆಗುತ್ತೆ. ಯಾಕಂದ್ರೆ ದೇವರು ವಿಷ್ಣು ರೂಪದಲ್ಲೇ ನಮ್ಮನ್ನ ಕಾಪಾಡೋದಂತೆ. ಇನ್ನು ಬ್ರಹ್ಮದೇವರು ಯಾಕೆಂದ್ರೆ ಅದು ಬುಡ.
ಹ್ಮ್
ಆ ಬ್ರಹ್ಮದೇವರನ್ನ ಪ್ರಾರ್ಥನೆ ಮಾಡಿದ್ರೆ ಸೃಷ್ಟಿ, ಯಾಕೆ ಇಡೀ ಬ್ರಹ್ಮಾಂಡ ಬಂದಿದ್ದೆ ಬ್ರಹ್ಮದೇವರಿಂದ ಅಂತ ಬ್ರಹ್ಮದೇವರು ಎಲ್ಲರ ಸೃಷ್ಟಿ ಕಾರಣ. ಆ ಎಲ್ಲ ಸೃಷ್ಟಿಕರ್ತರಾದ ಬ್ರಹ್ಮದೇವರನ್ನ ಪ್ರಾರ್ಥಿಸಿದ್ರೆ ಸಂತಾನ ಭಾಗ್ಯ ದೊರೆಯುತ್ತೆ ಅಂತ. ಹೀಗೆ ರಾಯರು, ಹನುಮಂತ ಹಾಗೂ ಅಶ್ವತ್ಥ ವೃಕ್ಷ ಇವುಗಳ ಸೇವನೆಯಿಂದ ಸಂತಾನ ಭಾಗ್ಯ ಅವಶ್ಯವಾಗಿ ದೊರೆಯುತ್ತೆ. ಅದರಿಂದ ಯಾರು ಚಿಂತಿಸ್ಬೇಕಾಗಿಲ್ಲ. ಆದ್ರೆ ಕೆಲವು ಕಾಲ ಅಂತ ಇರುತ್ತೆ, ಸೇವೆ ಮಾಡಿದ ಕೂಡಲೇ ಕೊಟ್ಬಿಡ್ತಾನೆ ದೇವರು ಅಂತಿಲ್ಲ, ಸ್ವಲ್ಪ ಪರೀಕ್ಷೆ ಮಾಡೋ ತರನು ಇರುತ್ತೆ. ಆದ್ರೆ ಭಕ್ತಿ ಶ್ರದ್ಧೆಯನ್ನ ಮಾಡಿದಾಗ ಖಂಡಿತ ಒಂದು ದಿವಸ ಫಲ ಕೊಡ್ತಾನೆ, ಶೀಘ್ರದಲ್ಲೇ ಕೊಡ್ತಾನೆ. ತುಂಬಾ ಕಾಯಿಸೋದು ಅಂತಿಲ್ಲ. ಎಷ್ಟೋ ಜನಕ್ಕೆ ಹತ್ತು ವರ್ಷ ಆದ್ಮೇಲೂ ಆಗಿದ್ದಿದೆ, ಹದಿನೈದು ವರ್ಷ ಆದ್ಮೇಲೂ ಆಗಿದ್ದಿದೆ. ಆದ್ರಿಂದ ಯಾವುದೇ ಯೋಚನೆಗೆ ತೊಂದರೆಗಳಿಗೆ ಅವಕಾಶ ಇಲ್ಲ ಅಂತ ಈ ಸಂದರ್ಭ ನಿವೇದನೆ ಮಾಡ್ತಾ, ಎಲ್ಲದಕ್ಕೂ ಮುಖ್ಯವಾಗಿ ಗುರುರಾಯರಿದ್ದಾರೆ, ಅವರ ಸೇವನೆಯನ್ನ ಮಾಡಿ ಉತ್ತಮವಾದ ಭಾಗ್ಯವನ್ನ ಎಲ್ಲರೂ ಪಡ್ಕೊಳ್ಳಿ ಅಂತ ಈ ಸಂದರ್ಭ ಪ್ರಾರ್ಥಿಸ್ತಾ ಈ ಎರಡು ಮಾತುಗಳನ್ನ ಅಸ್ಮದ್ ಗುರುವಂತರ್ಗತ, ವ್ಯಾಸತೀರ್ಥ ಗುರುವಂತರ್ಗತ, ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ ಮೂಲ ಗೋಪಾಲ ಕೃಷ್ಣನಿಗೆ ಅರ್ಪಣೆ ಮಾಡ್ತೇನೆ. ಶ್ರೀ ಕೃಷ್ಣಾರ್ಪಣ.
ಹೀಗೆ ಆಚಾರ್ಯರು ತಿಳಿಸಿದಂತೆ ಒಂದು ಜೀವಿ ಹುಟ್ಟಬೇಕು ಅಂದ್ರೆ ಆ ಬ್ರಹ್ಮದೇವನ ಪಾತ್ರ ಬಹಳಷ್ಟಿದೆ. ಅದನ್ನ ರಕ್ಷಿಸುವಂತಹ ಕಾರ್ಯ ವಿಷ್ಣು ಮಾಡ್ತಾರೆ. ಮತ್ತೆ ನಮ್ಮಲ್ಲಿರುವಂತಹ ದೋಷವನ್ನೆಲ್ಲ ಪರಿಹರಿಸಕ್ಕೆ ರುದ್ರದೇವರಿರ್ತಾರೆ. ಹಾಗೆ ಭಗವಂತನು ಕೂಡ ಈ ಭೂಮಿಗೆ ಬರ್ಬೇಕಂದ್ರೆ ತಾಯಿಯ ಗರ್ಭವನ್ನ ಅನುಸರಿಸಲೇಬೇಕಾಯ್ತು. ಆತರ ಒಂದು ತಾಯಿಯ ಗರ್ಭ ಒಂದು ಆರೋಗ್ಯಕರವಾಗಿ ಒಂದು ಒಳ್ಳೆಯ ಸಂತಾನ ಸಿಗಬೇಕು ಅಂದ್ರೆ ನೀವು ಶ್ರದ್ಧಾಭಕ್ತಿಯಿಂದ ರಾಯರ ನೆನೆಸಿ, ಪರಮಾತ್ಮ ವಿಷ್ಣುವನ್ನ ನೆನೆಸಿ ಪ್ರತಿದಿನವೂ ನಿಮ್ಮನ್ನು ಸಂಕಲ್ಪ ಮಾಡಿದ್ದೆ ಆದಲ್ಲಿ ಆದಷ್ಟು ಶೀಘ್ರವಾಗಿ ಒಂದು ಒಳ್ಳೆಯ ಸಂತಾನ ಸಿಗುತ್ತೆ ಅಂತ ಹೇಳ್ತಾ, ಸಿಹಿ ಸುದ್ದಿ ಕೂಡ ನಮಗ್ ಕೂಡ ಕೊಡಿ ಅಂತ ಹೇಳ್ತಾ ನಾನು ಈ ಒಂದು ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ. ಶ್ರೀ ಗುರುಭ್ಯೋ ನಮಃ, ಪರಮ ಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಪಾದಾಚಾರ್ಯ ಗುರುಭ್ಯೋ ನಮಃ, ಶ್ರೀ ರಾಘವೇಂದ್ರ ತೀರ್ಥ ಗುರುಭ್ಯೋ ನಮಃ, ಶ್ರೀ ಹರಿ ಓಂ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.